ನಿಮಗೆಲ್ಲ ಗೊತ್ತಿರೋಂಗೆ ಇಂಧನ ರೇಟ್ಸ್ ಜಾಸ್ತಿ ಆಗ್ತಾ ಇದೆ. ಮತ್ತು ಈಗ ಸವೆ ನಮ್ಮ ಸೆವೆಂತ್ ಪೇ ಕಮಿಷನ್ ಅದರಲ್ಲಿ ಎಲ್ಲರಿಗೂ ವೇತನ ಜಾಸ್ತಿ ಆಗ್ತಾ ಇದೆ. ಮತ್ತು ನೌಕರರುಗಳು ಮುಷ್ಕರ ಮಾಡ್ತಿದ್ದಾರೆ. ನಮ್ಮ ಕೆ ಎಸ್ ಆರ್ ಟಿ ಸಿಬ್ಬಂದಿ ವರ್ಗದವರು, ಬಿ ಎಮ್ ಟಿ ಸಿ ಅವರಾಗಿರ್ಬೋದು, ವಿವಿಧ ಸಾರಿಗೆ ಇಲಾಖೆ ನೌಕರರು, ಅದನ್ನೆಲ್ಲ ನಾವು ಸರಿದೂಗಿಸ್ಬೇಕು. ಹಾಗಾಗಿ ಜೊತೆಗೆ ನಾವು ತಾಯಂದಿರಿಗೆ ಇವತ್ತು ಉಚಿತ ಬಸ್ ಸೌಲಭ್ಯನ ಕೊಟ್ಟಿದ್ದೀವಿ, ಉಚಿತ ಗೃಹ ಏನು ಶಕ್ತಿ ಯೋಜನೆಯಲ್ಲಿ ಕೊಟ್ಟಿದ್ದೀವಿ. ಹಾಗಾಗಿ ಇದು ಸರ್ವೇ ಸಾಮಾನ್ಯ. ಈಗ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾ ಇದ್ದಂಗೆ ಎಲ್ಲದನ್ನು ನಾವು ಜಾಸ್ತಿ ಮಾಡ್ತಾ ಹೋಗ್ತದೆ ಅಲ್ಲ. ಈಗ ಹೇಳಿದ್ನಲ್ಲ ಕಾಸ್ಟ್ ಆಫ್ ಲಿವಿಂಗು, ಈಗ ಇನ್ಫ್ಲೇಷನ್ ನೀವೇ ನೋಡ್ತಿದ್ದೀರಿ ಥ್ರೂ ಔಟ್ ನಮ್ಮ ಕಂಟ್ರಿಲಿ ಇನ್ಫ್ಲೇಷನ್ ಹೇಗಿದೆ, ರೂಪಾಯಿ ಮುಂದೆ ಹಣದುಬ್ಬರ ನಿಮಗೆ ಗೊತ್ತಿದೆ. ನಮ್ಮ ದು ಹಣದುಬ್ಬರದಲ್ಲಿ ನಮ್ಮ ಕರೆನ್ಸಿ ಡಾಲರ್ ಕೆಳಗೆ ಇಳಿತಾ ಇದೆ. ಹಾಗಾಗಿ ಅದೇನು ಮಾಡೋಕ್ಕಾಗಲ್ಲ. ದರ ಏರಿಕೆ ಅದು ಏನು ಅದು ಇವತ್ತಿಂದಲ್ಲ, ಯಾವಾಗಲೂ ಎಲ್ಲ ಸರ್ಕಾರದಲ್ಲೂ ದರ ಏರಿಕೆ ಹಾಲಿಂದಾಗಿರ್ಬೋದು, ಮತ್ತು ನಮ್ಮ ಯಾವುದು ಬಸ್ ದರ ಆಗಿರ್ಬೋದು, ಅದು ಸರ್ವೇ ಸಾಮಾನ್ಯ. ರಾಜ್ಯದ ಜನ ಅದು ಸಹಕರಿಸ್ತಾರೆ ಅಂತ ನಾನು ಮನವಿ ಮಾಡ್ತೀನಿ. ಗ್ಯಾರಂಟಿಗೆ ಇನ್ನೂ ಐದು ವರ್ಷ ಅಲ್ಲ, ನಾವು ಮತ್ತಿನ್ನು ಐದು ವರ್ಷಕ್ಕೂ ಬರ್ತೀವಿ. ಇದು ಶಾಶ್ವತವಾದಂಥ ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವ ಸರ್ಕಾರದಲ್ಲಿ ಕೊಟ್ಟಿದ್ದೀವಿ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧನೇ ಇಲ್ಲ. ಅಭಿವೃದ್ಧಿ ತಾನಾಗಿ ತಾನೇ ಅಭಿವೃದ್ಧಿ ಕೆಲಸ ಆಗ್ತಾ ಇದೆಯಲ್ಲ. ಈಗ ನಮ್ಮ ಜಿಲ್ಲೆಗೂ ಈಗ ಆರ್ ಒ ಬಿಗೆ ಸಿ ಎಮ್ ಅವರು ಅನುದಾನ ಕೊಡ್ತಾ ಇದ್ದಾರೆ. ನಮ್ಮ ಎನ್ ಆರ್ ಸರ್ಕಲ್ ಏನು ಅದು ಮೇಲ್ಸೇತುವೆ ಐತಲ್ಲ, ಅದಕ್ಕೆ ಅವರು ಅನುದಾನ ಕೊಡ್ತಿದ್ದಾರೆ. ಅನುದಾನ ಏನು ಎಲ್ಲಿತ್ತು ಮತ್ತೆ? ಪರಿಶೀಲಿಸೆ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಥರ ಏನಾದ್ರು ಪ್ರಮೇಯ ಬಂದರೆ ಪರಿಶೀಲಿಸುವಂಥ ಕೆಲಸ ಮಾಡ್ತಾರೆ.